ಶ್ರೀ ಕ್ಷೇತ್ರ ಗಡಚಿಂತಿ ಗ್ರಾಮದ ಸತ್ಯ ಘಟನೆಯ ಶರಣರ ಮೊಹರಂ ವಿಡಿಯೋ ಭಕ್ತಿಗೀತೆ. ಈ ಗೀತೆಯನ್ನು ಬರೆದವರು ಕಾಮದ ಹೆಣ್ಣು ನಾಟಕದ ಖ್ಯಾತ ಕವಿಗಳು ಯಮನೂರ್ ಎಫ್ ಮೇಟಿ, ಸಾಕಿನ್ ಗಡಚಿಂತಿ. ಇವರು ಹಾಡಿದ ಕಲಾವಿದರು ಮುದುಕಣ್ಣ ಮೊರಬ. ಈ ರೆಕಾರ್ಡಿಂಗ್ ಸ್ಟುಡಿಯೋ ಹೆಬ್ಬಳ್ಳಿ. ಗಂಡುಳ್ಳ ನಾಡಿನಲ್ಲಿ ಗಡಚಿಂತಿ ಊರಿನಲ್ಲಿ ಗುರುವಾಗಿ ದರಿಗೆ ಇಳಿದು ಬಂದಾನೋ ಶರಣ. ಇವರ ಪವಾಡವನ್ನು ಕೇಳರಿ ಬಂದು ಜನರೆಲ್ಲ, ಬಂದ ಪಾಪವ ಪರಿಹಾರ ಮಾಡ್ತಾನೋ ಎಲ್ಲ. ಹಜರತ್ ಅಜ್ಜನ ಆಶೀರ್ವಾದ ಪಡೆಯಿರಿ ನೀವೆಲ್ಲ, ಆಶೀರ್ವಾದ ಪಡೆಯಿರಿ ನೀವೆಲ್ಲ, ನೀವೆಲ್ಲ. ಕೊಪ್ಪಳ ಜಿಲ್ಲೆಯೊಳಗ ಕುಷ್ಟಗಿ ತಾಲೂಕಿನೊಳಗ ಗಡಚಿಂತಿ ಗ್ರಾಮ ಬಾಳ ಸಣ್ಣದ. ಸನ್ಯ ಶರಣರ ಪವಾಡವೆಲ್ಲ ನೋಡ್ಬೇಕ್ರಿ ಬಂದ. ಅವರ ಪಾದಕ್ಕ ಬಿದ್ದ ಮ್ಯಾಲ ಪಾಪ ಪರಿಹಾರ, ಪುಣ್ಯವಂತರು ಬರ್ತಾರಿಲ್ಲಿ ದೇವರ ನೆನೆಯೋದಕ್ಕ. ಪವಾಡ ಒಂದು ಮಾಡ್ತಾನ ಶರಣ, ಚಿತ್ತ ಕೊಟ್ಟ ಕೇಳರಿ ಇನ್ನ. ದೀಪದ ಎಣ್ಣೆಯ ಬಿಟ್ಟುಕೊಟ್ಟ ಹೋಗ್ಯಾರೋ ಜನ, ಅಲ್ಲಿ ಮಾಡ್ಯಾರೋ ಎಲ್ಲ ಜನ ಬಾಳ ಯೋಚನ. ಯೋಚನ ಮಾಡಬ್ಯಾಡ್ರಿ ಅಂತ ಅಜ್ಜ ಇಲ್ಲಿ ಹೇಳ್ತಾನ. ಭಕ್ತರ ಕರೆದು ನೀರಿನಿಂದ ದೀಪ ತಾನೇ ಹಚ್ಚಾನ. ನೀರಿನಿಂದ ದೀಪ ತಾನೇ ಹಚ್ಚಾನ, ತಾನೇ ಹಚ್ಚಾನ. ಮಳೆಯೆಲ್ಲ ಹೋದ ಮ್ಯಾಲ ಬೆಳೆಯೆಲ್ಲ ಒಣಗೋಯಿತು. ಗುಡಿಯಲ್ಲಿ ಬಂದು ಅಜ್ಜನ ಬೈದಾನೋ ಭಕ್ತ. ಅಜ್ಜ ಕೋಪದಿಂದ ಹೋಗ್ಯಾನ ಬಸವಣ್ಣನ ಮೈಯಾಗ. ಬಸವ ಹಾರ್ಯಾಡಿ ಕುಣಿಯಾತೈತೋ ಎರಡು ಕಾಲಿಂದ. ಭಕ್ತ ಬಂದಾನು ಭಯದಿಂದ ಅಜ್ಜನ ಹತ್ತಿರ. ಮಾಡಿದ ತಪ್ಪು ಮನ್ನಿಸು, ಬಂದ ಪಾಪವ ಪರಿಹರಿಸು ಎಂದು ಭಕ್ತ ಅಜ್ಜನ ಪಾದಕ ಬಿದ್ದಾನ. ಅಜ್ಜ ಹಣ್ಣು ಕೊಟ್ಟು ರೋಗವೆಲ್ಲ ಮಾಯ ಮಾಡ್ಯಾನ. ಧರ್ಮದ ದಾರಿಲಿ ನಡೀರಿ ಎಂದು ಹೇಳಿಕೊಟ್ಟಾರ. ಬಂದ ಕಷ್ಟವೆಲ್ಲ ಪರಿಹಾರ ಮಾಡ್ತಾರ ಅಜ್ಜಾರ. ಮಳೆಯೆಲ್ಲ ಹೋದ ಮ್ಯಾಲ ಬೆಳೆಯೆಲ್ಲ ಒಣಗೋಯಿತು. ಗುಡಿಯಲ್ಲಿ ಬಂದು ಅಜ್ಜನ ಬೈದಾನೋ ಭಕ್ತ. ಅಜ್ಜ ಕೋಪದಿಂದ ಹೋಗ್ಯಾನ ಬಸವಣ್ಣನ ಮೈಯಾಗ. ಬಸವ ಹಾರ್ಯಾಡಿ ಕುಣಿಯಾತೈತೋ ಎರಡು ಕಾಲಿಂದ. ಭಕ್ತ ಬಂದಾನು ಭಯದಿಂದ ಅಜ್ಜನ ಹತ್ತಿರ. ಮಾಡಿದ ತಪ್ಪು ಮನ್ನಿಸು, ಬಂದ ಪಾಪವ ಪರಿಹರಿಸು ಎಂದು ಭಕ್ತ ಅಜ್ಜನ ಪಾದಕ ಬಿದ್ದಾನ. ಅಜ್ಜ ಹಣ್ಣು ಕೊಟ್ಟು ರೋಗವೆಲ್ಲ ಮಾಯ ಮಾಡ್ಯಾನ. ಧರ್ಮದ ದಾರಿಲಿ ನಡೀರಿ ಎಂದು ಹೇಳಿಕೊಟ್ಟಾರ. ಬಂದ ಕಷ್ಟವೆಲ್ಲ ಪರಿಹಾರ ಮಾಡ್ತಾರ ಅಜ್ಜಾರ.
ಕೈಯಲ್ಲಿ ಚೋಳ ಹಿಡಿದು ಚೋಳನ್ನು ಮಾಯ ಮಾಡಿ ಪವಾಡವನ್ನು ಭಕ್ತರಿಗೆ ತೋರಿಸಿಬಿಟ್ಟಾರ. ಆಗ ಕೈಯಲ್ಲಿ ಲಿಂಬಿ ಹಣ್ಣು ಧರಿಸ್ಯಾರ ಶರಣರ. ಆ ಹಣ್ಣಿನಿಂದ ಸಂತಾನ ಫಲವನ್ನು ಇವರು ಕೊಡ್ತಾರ. ಮಕ್ಕಳ ಭಾಗ್ಯವ ಕೊಡುವಂತ ಸತ್ಯ ಶರಣರ. ಹರೆಯದ ಹುಚ್ಚಿನಲ್ಲಿ ಮರೆಯಾದ ಗಡಚಿಂತಿ ಹುಡುಗ ಓದು ಅಜ್ಜನ ಬೆತ್ತ ಬೆಂಕ್ಯಾಗ ಹಾಕ್ಯಾನ. ಬೆಂಕಿಗೆ ಬಿದ್ದಿರುವ ಬೆತ್ತ ನೋಡಿ ಅಜ್ಜ ನಗತಾನ. ಅಜ್ಜನ ಪವಾಡ ಒಂದು ಆ ಹುಡುಗನ್ನ ಪರೀಕ್ಷೆ ಮಾಡ್ಯಾನ. 6 ತಿಂಗಳ ಒಳಗ ಹುಡುಗ ಕೇಳಿ ಪ್ರಾಣ ಬಿಟ್ಟಾನ. ಮಾಡಿರುವ ಪಾಪಗಳಿಗೆ ಪರಿಹಾರ ಸಿಗಬೇಕಂದ್ರ ಗಡಚಿಂತಿ ಗ್ರಾಮಕ ಬರ್ರಿ ನೀವು ಒಮ್ಮ್ಯಾರ. ಇಲ್ಲಿ ಸತ್ತುಳ್ಳ ಶರಣರು ಕಾಯಂ ಇರ್ತಾರೆ. ನಿಮ್ಮ ಬಡತನದ ಚಿಂತೆಯನ್ನು ಓಡಿಸಿ ಬಿಡ್ತಾರ. ನೀವು ಜೀವನದಾಗ ಒಮ್ಮೆ ಬರ್ರಿ, ಆಗ್ತೀರಿ ಉದ್ಧಾರ. 6 ವರ್ಷದ ಹುಡುಗನಿಗೆ ಕಾಲು ಇಲ್ಲ ಕೈ ಇಲ್ಲ, ಹೆಂಗ ಬೆಳೆಯಬೇಕ್ರಿ ಹುಡುಗ ನಮ್ಮ ಊರಾಗ? ಅಜ್ಜನ ಹತ್ತಿರ ಹುಡುಗನ ತಂದು ಪಾದಕ ಕೇಳರಿ ತಿಳಿಸ್ಯಾರ. ಅಜ್ಜ ಹೇಳಿದಂಗ ತಂದೆ ತಾಯಿ ನಡೆದುಕೊಂಡಾರ. ಹುಡುಗ ಓಡಾಡಿ ಓದು ಮುಗಿಸಿ ಡಿಗ್ರಿ ಮುಗಿಸ್ಯಾರ. ಕಿರಪ್ಪಜ್ಜ ಶರಣಪ್ಪಜ್ಜ ಶರಣಪ್ಪಜ್ಜ ಗೋರಾಬಾಳ ಶರಣಪ್ಪಜ್ಜ ದಂಡಿನ ಇವರು ಎಲ್ಲ ಶರಣರು. ಸತ್ಯ ಜ್ಯೋತಿಯನ್ನು ಬೆಳಗಿಸಿ ಬೆಳಕಿಗೆ ತಂದವರು. ಧರ್ಮದಿಂದಲೇ ನಮ್ಮನ್ನು ದಾರಿಗೆ ತಂದವರು. ಗಡಚಿಂತಿ ಗ್ರಾಮದಲ್ಲಿ ನಡೆದಾಡ ದೇವರು. ರವಿಯಂತೆ ಹೊಳೆಯುವ ಯಮನೂರ ಕವಿ ಮಾಡಿ ಸುರಿದಾನ ನಿಮ್ಮ ಮುಂದ ಅಕ್ಷರ ಮಳೆಯ. ಇವರ ಗೀತೆಯನ್ನು ಕೇಳಿದರ ತುಂಬಿದ ಹೊಳೆಯ. ಮುದುಕನ ಮೊರಬ ಹಾಡಿ ತಂದಾನ ಕಳೆಯ. ಅಂತ ಕೇಳಿದ ಜನರಿಗೆ ಸುರಿಯಲಿ ಮಳೆಯ.
ಗಂಡುಳ್ಳ ನಾಡಿನಲ್ಲಿ ಗಡಚಿಂತಿ ಊರಿನಲ್ಲಿ ಗುರುವಾಗಿ ದರಿಗೆ ಇಳಿದು ಬಂದಾನೋ ಶರಣ. ಇವರ ಪವಾಡವನ್ನು ಕೇಳರಿ ಬಂದು ಜನರೆಲ್ಲ, ಬಂದ ಪಾಪವ ಪರಿಹಾರ ಮಾಡ್ತಾನೋ ಎಲ್ಲ. ಅದರ ಅಜ್ಜನ ಆಶೀರ್ವಾದ ಪಡೆಯಿರಿ ನೀವೆಲ್ಲ.
ಈ ಗೀತೆಯನ್ನು ಹೊರಗಡೆ ತಂದವರು ವೆಂಕಟೇಶ್ ಎಸ್ ಕಬ್ಬುರಗಿ, ಬಿಜೆಪಿ ಮುಖಂಡರು ಹಾಗೂ ದೇವಪ್ಪಜ್ಜ ಇ ಬೋವಿ. ಈ ಸಹಾಯ ಮಾಡಿದವರು ಯಮನೂರ್ ಕೊತಬಾಳ, ಮುತ್ತಪ್ಪ ಗರೇಬಾಳ, ಸಂತೋಷ್ ಮಾರ್ನಬಸರಿ, ಮಹೇಶ್ ಹರಿಜನ್, ಮಂಜುನಾಥ್ ರಾಜೂರ್, KSRTC ಶರಣಪ್ಪಜ್ಜ ಅಬ್ಬಿಗಿರಿ ಹಾಗೂ ಗಡಚಿಂತಿ ಗ್ರಾಮದ ಸರ್ವಧರ್ಮದ ಗುರು.